ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಏನಪ್ಪ ಇವತ್ತಿವರು ಜವಳೆಕಾಯಿ ತೊಗೊಂಬಂದಿದ್ದಾರೆ ಅಂತ ನೋಡ್ತಿದ್ದೀರಾ? ನೋಡಿ, ನಾನಿವತ್ತು ನಿಮಗೆಲ್ಲ ಮಜ್ಜಿಗೆ ಜವಳೆಕಾಯಿ ಮಾಡೋ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ನೀವೆಲ್ಲ ಮೆಣಸಿನ್ಕಾಯಿ ಬಳಕನ್ಕಾಯಿ ನೋಡಿರ್ತೀರ, ಮೆಣಸಿನ್ಕಾಯಿ ಮಜ್ಜಿಗೆ ಮೆಣಸಿನ್ಕಾಯಿ ಟೇಸ್ಟ್ ಮಾಡಿರ್ತೀರ. ಬಟ್ ಈ ಥರ ಜವಳೆಕಾಯಿಯನ್ನು ನೀವಿವತ್ತು ಟೇಸ್ಟ್ ಮಾಡಿರಲ್ಲ. ನೋಡಿ, ಮೊದಲಿಗೆ ಎಲ್ಲ ಜವಳೆಕಾಯಿಗಳನ್ನು ಒಂದು ಸೈಡ್ ಈ ಥರ ಸೀಳ್ಕೋಬೇಕು ಫ್ರೆಂಡ್ಸ್. ನಾನಿಲ್ಲಿ ಕಾಲು ಕೆ ಜಿಯಷ್ಟು ಜವಳೆಕಾಯನ್ನು ತೊಗೊಂಡಿದ್ದೀನಿ. ಎಲ್ಲವನ್ನು ಕೂಡ ಒಂದು ಸೈಡು ಹೀಗೆ ಓಪನ್ ಮಾಡ್ಕೋಬೇಕು. ನಂತರ ನಾವು ಅದಕ್ಕೆ ಒಂದು ಸ್ಟಫಿಂಗ್ ರೆಡಿ ಮಾಡಬೇಕು. ಬನ್ನಿ ಈಗ ಆ ಸ್ಟಫಿಂಗನ್ನು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಬೇಕಾಗೋ ಪದಾರ್ಥಗಳು ಜೀರಿಗೆ, ಉಪ್ಪು, ಮೊಸರು, ಸ್ವಲ್ಪ ಸೋಡಾ, ಅಡುಗೆ ಸೋಡಾ. ಈಗ ನೋಡಿ, ಒಂದು ಬೌಲ್ಗೆ ಒಂದು ಎರಡು ಟೀ ಸ್ಪೂನಷ್ಟು ಜೀರಿಗೆ, ನಾನು ಇಲ್ಲಿ ಕಾಲು ಕೆ ಜಿ ಚೌಳೆಕಾಯಿ ತೊಗೊಂಡಿರೋದ್ರಿಂದ ನಾನು ಬರೀ ಎರಡು ಟೀ ಸ್ಪೂನಷ್ಟು ಜೀರಿಗೆ ಪುಡಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವೆಲ್ಲ ಒಂದು ಕೆ ಜಿ ಎರಡು ಕೆ ಜಿ ಆಗೋಷ್ಟು ಚೌಳೆಕಾಯಿಗಳನ್ನು ಒಂದೇ ಸರಿ ಮಾಡಿಟ್ಕೊಂಡ್ಬಿಟ್ರೆ ವರ್ಷವಿಡೀ ತಿನ್ಬೋದು. ಹಾಗೆ ಇಲ್ಲಿ ನಾನು ಎರಡು ಟೀ ಸ್ಪೂನ್ ಉಪ್ಪನ್ನು ಹಾಕ್ತಾಯಿದ್ದೀನಿ ನೋಡಿ. ಈಗ ಒಂದು ಸ್ಪೂನ್ ಮೊಸರು. ಮೊಸರು ಹಾಕೋದ್ರಿಂದ ಇಲ್ಲಿ ಚೌಳೆಕಾಯಿ ತುಂಬ ಕ್ರಿಸ್ಪಿಯಾಗಿ ಹಾಗೆ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಒಂದು ಚಿಟಿಕೆ ಸೋಡಾ ಹಾಕಿ ಕರಿಯುವಾಗ ಅದನ್ನು ಮೇಲೆ ಗುಳ್ಳೆ ಗುಳ್ಳೆ ಥರ ಒಳ್ಳೆ ನೀಟಾಗಿ ಕ್ರಿಸ್ಪಿಯಾಗಿ ಈ ಚೌಳೆಕಾಯಿ ಬರುತ್ತೆ ಫ್ರೆಂಡ್ಸ್. ಯಾರೂ ಸೋಡಾ ಆ್ಯಡ್ ಮಾಡಲ್ಲ, ಆದರೆ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ನೀವು ಒಂದು ಸರಿ ಈ ವಿಧಾನದಲ್ಲಿ ಈ ರೀತಿ ಮಜ್ಜಿಗೆ ಚೌಳೆಕಾಯನ್ನು ಮಾಡಿ ನೋಡಿ. ಇದನ್ನು ನೀಟಾಗಿ ನಾವು ಸ್ಟಫಿಂಗನ್ನು ಮಿಕ್ಸ್ ಮಾಡ್ಕೋಬೇಕು ಸ್ಪೂನಿಂದ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ವರ್ಷ ನಾವು ಮಜ್ಜಿಗೆ ಮೆಣಸಿನ್ಕಾಯನ್ನು ಮಾಡಿರ್ತೇವೆ, ಮಕ್ಕಳು ಖಾರ ಅಂಥೇಳಿ ಅದನ್ನು ತಿನ್ನಲ್ಲ. ಅದೇ ಈ ಥರ ನಾವು ಮಜ್ಜಿಗೆ ಚೌಳೆಕಾಯನ್ನು ಮಾಡಿಕೊಟ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ನಾನು ನಿಮಗೆ ತೋರಿಸ್ಲಿಕ್ಕಂತೇಳಿ ಇಲ್ಲಿ ಸ್ವಲ್ಪ ಸ್ವಲ್ಪ ಅಂದರೆ ಕಾಲು ಕೆ ಜಿಯಷ್ಟು ಚೌಳೆಕಾಯನ್ನು ತೊಗೊಂಡು ಈ ರೆಸಿಪಿ ಮಾಡ್ತಾಯಿದ್ದೀನಿ ಫ್ರೆಂಡ್.
ಈ ಸ್ಟಫಿಂಗನ್ನು.
ಈ ಚೌಳೆಕಾಯಿಗೆ ನೀಟಾಗಿ ತುಂಬಬೇಕು ಫ್ರೆಂಡ್ಸ್. ಅದರೊಳಗಡೆ ನೋಡಿ, ನಾನಿಲ್ಲಿ ತುಂಬಿ ತೋರಿಸ್ತೀನಿ. ಈ ಥರ ಈ ಚೌಳೆಕಾಯನ್ನು ನಾವೇನು ಸೀಳು ಇಟ್ಕೊಂಡಿದ್ವಲ್ಲ ಅದನ್ನು ತೊಗೊಂಬಿಟ್ಟು ನೀಟಾಗಿ ಆ ಸ್ಟಫಿಂಗನ್ನು ಅದಕ್ಕೆ ತುಂಬಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಪೂರ್ತಿಯಾಗಿ ಆ ಚೌಳೆಕಾಯಿಗೆ ಇದನ್ನು ಸ್ವಲ್ಪ ಸ್ವಲ್ಪ ತಗೊಂಡು ತುಂಬ್ತಾ ಬರಬೇಕು. ಈ ಎಲ್ಲ ಚೌಳೆಕಾಯಿಗಳನ್ನು ಹೀಗೆ ತುಂಬಿ ಒಂದು ಪಾತ್ರೆಗೆ ನಾವು ಟ್ರಾನ್ಸ್ಫರ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನಾನು ತುಂಬ ದಿನಗಳಿಂದ ವಿಡಿಯೋ ಹಾಕಲಿಕ್ಕೆ ಆಗಿರಲಿಲ್ಲ, ಒಂದು ವಾರದಿಂದ ಅನ್ಕೋತೀನಿ, ಒಂದು ವಾರದಿಂದ ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ, ದಯವಿಟ್ಟು ಕ್ಷಮಿಸಿ. ನಂತರ ನಾನು ವಾರದಲ್ಲಿ ಎರಡು ವಿಡಿಯೋ ಮಾತ್ರ ಈ ಅಡುಗೆಯ ವಿಡಿಯೋಗಳನ್ನು ಆ್ಯಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದು ಬುಧವಾರ ಮತ್ತು ಭಾನುವಾರ ಮಾತ್ರ ನಾನು ಒಂದೊಂದು ವಿಡಿಯೋಗಳನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಇನ್ನೊಂದು ಎಜುಕೇಷನಲ್ ಚಾನಲನ್ನು ಸ್ಟಾರ್ಟ್ ಮಾಡಿರೋದ್ರಿಂದ ನನಗೆ ಈ ಚಾನಲಲ್ಲಿ ಕಂಟಿನ್ಯೂ ಆಗಿ ವೀಡಿಯೋಸನ್ನು ಹಾಕಲಿಕ್ಕೆ ಆಗ್ತಾಯಿಲ್ಲ. ನೋಡಿ, ಎಲ್ಲ ಚವಳೆಕಾಯಿಗಳನ್ನು ಈ ರೀತಿಯಾಗಿ ತುಂಬಿಕೊಳ್ಳಿ. ಈಗ ಒಂದು ಪಾತ್ರೆಗೆ ಆ ಎಲ್ಲ ಚ ನಾವು ತುಂಬಿ ರೆಡಿ ಮಾಡಿರ್ತಕ್ಕಂಥ ಚವಳೆಕಾಯಿಗಳನ್ನು ಹಾಕ್ಕೋಬೇಕು. ನೋಡಿ, ಹಾಕಿದ್ದೀನಿ ನಾನೀಗ. ಮತ್ತು ನಾನಿಲ್ಲಿ ಒಂದು ಕಪ್ಪಷ್ಟು ಮಜ್ಜಿಗೆಯನ್ನು ತೊಗೊಂಡಿದ್ದೀನಿ. ಆ ಮಜ್ಜಿಗೆಯನ್ನು ಈ ಚವಳೆಕಾಯಿಗೆ ಆ್ಯಡ್ ಮಾಡಬೇಕು. ಎರಡು ದಿನಗಳ ಕಾಲ ಇದನ್ನು ಹಾಗೆ ಒಂದು ಮುಚ್ಚಳವನ್ನು ಮುಚ್ಚಿಬಿಟ್ಟು ಪಾತ್ರೆಗೆ ಹಾಗೆ ಇಟ್ಬಿಡಬೇಕು ಫ್ರೆಂಡ್ಸ್. ನಂತರ ಇದನ್ನು ಒಣಗಿ ಹಾಕಬೇಕು. ಒಂದು ದಿನ ಇದನ್ನು ಒಣಗಿ ಹಾಕಿ ಮತ್ತೆ ಅದೇ ಪಾತ್ರೆಯಲ್ಲಿ ತಂದು ಚವಳೆಕಾಯನ್ನು ಹಾಕಬೇಕು. ಆ ನೀರೆಲ್ಲ ಮತ್ತೆ ಈ ಚವಳೆಕಾಯಿಗೆ ಮಿಕ್ಸ್ ಆಗುತ್ತೆ. ನಂತರ ಮತ್ತೆ ನಾವು ಇದನ್ನು ಒಂದು ಮೂರು ನಾಲ್ಕು ದಿನಗಳ ಕಾಲಕ್ಕೆ ಇದು ಕ್ಲೀನಾಗಿ ಒಣಗಿಬಿಡುತ್ತೆ ಫ್ರೆಂಡ್ಸ್. ಈಗ ಬೇಸಿಗೆ ಇರೋದ್ರಿಂದ ನೋಡಿ, ಒಣಗಿದ ನಂತರ ಯಾವ ರೀತಿಯಾಗಿ ಚವಳೆಕಾಯಿ ಬಂದಿದೆ ನೋಡಿ. ಒಣಗಿದ ಮೇಲೆ ಆ ಚವಳೆಕಾಯಿಗಳು ಸ್ವಲ್ಪ ಆಗಿದ್ದಾವೆ ನೋಡಿ. ಮುರಿದ್ರೆ ಎಷ್ಟು ಚೆನ್ನಾಗಿ ಇದು ಮುರಿಯುತ್ತೆ. ಈ ರೀತಿ ಈ ಕನ್ಸಿಸ್ಟೆನ್ಸಿಯಲ್ಲಿ ಇದನ್ನು ಒಣಗಿಸ್ಬೇಕು ಚವಳೆಕಾಯನ್ನು. ನಾವಿನ್ನು ಹಸಿ ಇರುವಾಗಲೇ ಇದನ್ನು ಬಾಕ್ಸ್ಗೆ ಹಾಕಿ ಇಡಬೇ ಇಡಬಾರ್ದು ಫ್ರೆಂಡ್ಸ್. ಮುರಿದ್ರೆ ಅದು ಮುರಿಬೇಕು ನೀಟಾಗಿ. ಆ ರೀತಿಯಲ್ಲಿ ಒಣಗಿಸ್ಬಿಟ್ಟು ತೊಗೊಂಬಂದಿದ್ದೀನಿ ನೋಡಿ. ಈಗ ಇದನ್ನು ಕರಿಯೋಣ. ಕರೆದ್ಬಿಟ್ಟು ತೊಗೊಂಬರ್ತೀನಿ ಫ್ರೆಂಡ್ಸ್. ನೋಡಿ, ವಾವ್, ನೋಡಿ ಎಷ್ಟು ಚೆನ್ನಾಗಿ ಚವಳೆಕಾಯಿ ಬಂದಿದೆ ಅಂತ. ಇದು ಕೂಡ ಅಷ್ಟೇ ಎಷ್ಟು ಕ್ರಿಸ್ಪಿ ಆಗಿದೆ ನೋಡಿ. ಮೇಲೆ ಗುಳ್ಳೆ ಗುಳ್ಳೆ ಥರ ಎಷ್ಟು ನೀಟಾಗಿ ಬಂದಿದೆ ನಾವು ಸೋಡಾವನ್ನು ಹಾಕಿರೋದ್ರಿಂದ. ನೋಡಿ, ನಾನು ಮಾಡಿದ ಮಜ್ಜಿಗೆ ಚವಳೆಕಾಯಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಚೆನ್ನಾಗಿ ಮಾಡಿದ್ದೀನೋ ಇಲ್ಲವೋ ಅಂತ ದಯವಿಟ್ಟು.